ಕಾಮರಪುಕುರದಲ್ಲಿ ತಮ್ಮ ಪತ್ನಿಗೆ ಯಾವ ಬಗೆಯ ಜೀವನ ಶಿಕ್ಷಣವನ್ನು ನೀಡತೊಡಗಿದ್ದರೋ ಅದನ್ನೇ ಈಗ ಮುಂದುವರಿಸ್ತಾ ಇದ್ದಾರೆ.
ಯಾಕೆ ಹಂಗೆ ಆಡ್ತೀಯಲ್ಲ? ಏ ಡಿಡ್ಲಿ, ಏ ಕುತ್ಕೊಳ.
ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಂದ ಹಿಡಿದು ಜಪ, ಧ್ಯಾನ, ಸಮಾಧಿ, ಬ್ರಹ್ಮಜ್ಞಾನದವರೆಗೆ ಸಕಲ ವಿಷಯಗಳನ್ನು ಶ್ರೀಮಾತೆಯವರಿಗೆ ಶ್ರೀರಾಮಕೃಷ್ಣ ತಿಳಿಸ್ತಾ ಹೋಗ್ತಾರೆ.
ಏಯ್ ಏಯ್ ಬರ್ರಿ.
ಅಂದ್ರೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಯಾವ ತರ ಮಾಡಬೇಕು, ಅಲ್ಲಿಂದ ಹಿಡಿದು ಜಪ ಮಾಡೋದಿರ್ಬೋದು, ಧ್ಯಾನ ಮಾಡೋದಿರ್ಬೋದು, ಸಮಾಧಿ ಸಂಬಂಧಪಟ್ಟಾಗಿ ಕೆಲವು ವಿಚಾರಗಳನ್ನು ತಿಳಿಸ್ತಾರೆ. ಬ್ರಹ್ಮಜ್ಞಾನದವರೆಗೆ ಅನೇಕ ಎಲ್ಲ ವಿಷಯಗಳನ್ನ ರಾಮಕೃಷ್ಣರು ಯಾರಿಗೆ ತಿಳಿಸ್ತಾರೆ?
ಒಂದು ಸ್ವಲ್ಪ ಹೊತ್ತು ನಿಲ್ಲು.
ಶ್ರೀಮಾತೆಯವರಿಗೆ ತಿಳಿಸ್ತಾ ಹೋಗ್ತಾರೆ. ಅಂದ್ರೆ ಜೀವನ ಶಿಕ್ಷ- ಶಿಕ್ಷಣವನ್ನ ಶ್ರೀಮಾತೆಯವರಿಗೆ ಯಾರು ದಾರಿ ಎರಿತಾರೆ? ಸ್ವಾಮೀಜಿ ಯಾರು? ರಾಮಕೃಷ್ಣರು ಹೇಳ್ತಾ ಹೋಗ್ತಾರೆ. ಮಾನವ ಜೀವನದ ಉದ್ದೇಶ ಕರ್ತವ್ಯಗಳನ್ನ ಶ್ರೀಮಾತೆಯವರಿಗೆ ಬೋಧಿಸ್ತಾರೆ. ಆದರೆ ಈಗೆಂದ ತಕ್ಷಣ ಶಾರದಾ ದೇವಿಯರಿಗೆ ಉಪದೇಶದ ಸುರಿಮಳೆಯೇ ಆಗುತ್ತಿತ್ತೆಂದೋ ಅಥವಾ ಅಲ್ಲೊಂದು ಗಂಭೀರ ವಾತಾವರಣ ನಿರ್ಮಾಣವಾಗಿತ್ತೆಂದು ಊಹಿಸಬಾರದು. ನಿಜಕ್ಕೂ ಅದೊಂದು ಅತ್ಯಂತ ಮಧುರವಾದ ಅಲೌಕಿಕ ಬಾಂಧವ್ಯ. ಅಂಥದ್ದೊಂದು ಸಂಬಂಧವನ್ನು ಊಹಿಸುವುದೇ ಕಷ್ಟ. ಶ್ರೀರಾಮಕೃಷ್ಣರು ತಮ್ಮ ಪತ್ನಿಯ ಅರ್ಹತೆ ಅಗತ್ಯತೆಗಳನ್ನು ಅರಿತುಕೊಂಡು ಸಂದರ್ಭಾನುಸಾರವಾದಂಥ ಸೂಚನೆ ಬೋಧನೆಗಳನ್ನು ನೀಡ್ತಾ ಇದ್ರು. ಒಂದು ದೃಷ್ಟಿಯಲ್ಲಿ ಶಾರದಾ ದೇವಿಯವರೇ ಶ್ರೀರಾಮಕೃಷ್ಣರ ಪ್ರಥಮ ಶಿಷ್ಯರೆನ್ನಬಹುದು. ಒಂದು ದೃಶ್ ಒಂದು ದೃಷ್ಟಿಯಲ್ಲೇ ಶ್ರೀರಾಮಕೃಷ್ಣರಿಗೆ ಪ್ರಥಮ ಶಿಷ್ಯರು ಯಾರು? ಶ್ರೀಮಾತೆಯವರು. ಯಾಕಂದ್ರೆ ಶಿಷ್ಯನ ಮೇ ಶಿಷ್ಯ ಅಂತಂದ್ರೆ ಆ, ಶಿಷ್ಯ ಹೆಂಗ್ ಹೆಂಗಿರ್ಬೇಕು, ಏನು ಎತ್ತ ಅಂತೆಲ್ಲ ಟ್ರೈನ್ ಮಾಡ್ತೀವಿ. ಹಂಗೆ ಶ್ರೀಮಾತೆಯವರನ್ನ ಮುಂದಿನ ಆಧ್ಯಾತ್ಮಿಕ ಜೀವನಕ್ಕೆ ಟ್ರೈನ್ ಮಾಡ್ತಾರೆ ಯಾರು? ರಾಮಕೃಷ್ಣರು. ಹಾಗಾಗಿ ಶ್ರೀಮಾತೆಯವರು ರಾಮಕೃಷ್ಣರ ಶಿಷ್ಯರು, ರಾಮಕೃಷ್ಣರ ಮೊದಲ ಶಿಷ್ಯರು ಶ್ರೀಮಾತೆಯವರು. ಹಾಗಾಗಿ ಅಂತಹ ಸೂಕ್ಷ್ಮಮತಿಯಾದ ಶಾರದಾ ದೇವಿಯವರು ಕೂಡ ತಮ್ಮ ಪತಿದೇವನ ಬೋಧನೆಗಳ ಮರ್ಮವನ್ನ ತಕ್ಷಣ ಗ್ರಹಿಸಿ ಅದರಂತೆ ನಡೀತಾ ಇದ್ರು. ಶ್ರೀಮಾತೆಯವರು ಅತ್ಯಂತ ಸೂಕ್ಷ್ಮಮತಿ.
ಏಯ್, ಸ್ವಲ್ಪ ಹೊತ್ತು, ಇನ್ನೊಂದು ಕಾಲು ಗಂಟೆ.
ಅವರು ಶಾರದಾ ಮಾತೆಯವರು ಶಾರದಾ ಮಾತೆಯವರು ತಮ್ಮ ಪತಿದೇವನ ಬೋಧನೆಗಳ ಮರ್ಮವನ್ನ ತಕ್ಷಣ ಗ್ರಹಿಸಿ ಅದಂತೆ ನ- ನಡೀತಾ ಇದ್ರು. ಆದರೆ ಶ್ರೀರಾಮಕೃಷ್ಣರಾದರೂ ಕೇವಲ ಉಪದೇಶ ಕೊಟ್ಟು ಸುಮ್ಮನಾಗುವ ಸ್ವಭಾವದವರಲ್ಲ. ಅದನ್ನ ತುಂಬಾ ಚಾಚು ತಪ್ಪದೆ ಪಾಲಿಸ್ತಾ ಇದ್ರು ಅಂತ ಗಮನ ಇಟ್ಟು ನೋಡ್ತಾ ಇದ್ರು. ತಮ್ಮ ಬೋಧನೆ ಎಷ್ಟರ ಮಟ್ಟಿಗೆ ಆಚರಣೆಗೆ ಬಂದಿದೆ ಎಂಬುದನ್ನ ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸುತ್ತಿದ್ದರು. ಎಲ್ಲಿಯಾದರೂ ಲೋಪದೋಷಗಳು ಕಂಡು ಬಂದರೆ ಆಗಿಂದಾಗಲೇ ಅದನ್ನ ಸರಿಪಡಿಸ್ತಾ ಇದ್ರು.
ಗೊತ್ತು ಗೊತ್ತಾ? ಅಲ್ಲಿ ಹೇಳಿದ್ನಲ್ಲ,
ಸುಮ್ಮನೆ ಬೋಧನೆ ಮಾಡಿ ಬಿಟ್ಬಿಟ್ರೆ ಅದರಿಂದ ಏನು ಉಪಯೋಗ ಇಲ್ಲ. ಅಂದ್ರೆ ಅದನ್ನ ನೋಡಿ, ನೀವು ಇಲ್ಲಿ ಕುತ್ಕೊಳ್ಳಂಗಿದ್ರೆ ಕುತ್ಕೊಳ್ಳೋದು ಹೋಗಿ ಹೊರಗಡೆ ಹೋಗಿ, ಇಲ್ಲ ಅಥವಾ ಮನೆಗೆ ಹೋಗಿ ಮಲ್ಕೋ ಹೋಗಿ, ಆಯ್ತಾ?
ಅಲ್ಲಿ ನಾನು ಕುಕ್ಕ ಉಟ್ಕೊಂಡು.
ಡಿಸ್ಟರ್ಬ್ ಮಾಡಬೇಡಿ. ಹ್ಮ್.
ಸೆಂಡ್ ಮಾಡೋಲ್ಲ, ಹೋಗ್ಲಿ ಹೋಗ್ಲಿ ಮತ್ತೆ ನೆಕ್ಸ್ಟ್.
ನಾಗಪ್ಪ ಯಾಕ ಬರುತ್ತೆ ಯಾಕೆ?
ಸರಿ ಹೋಗುತ್ತೆ, ಸರಿ ಹೋಗುತ್ತೆ ಹಂಗೆ.
ಸಂಸಾರ ಜೀವನವನ್ನು ನಡೆಸಲಾರಂಭಿಸಿದರು. ಆದರೆ ಈ ಸತಿಪತಿಯರಲ್ಲಿ ಲೋಕದ ಜನ ಯಾವ ಬಗೆಯ ಅಲೌಕಿಕ ದಾಂಪತ್ಯವನ್ನು ಕಾಣಲು ಸಾಧ್ಯವಿರಲಿಲ್ಲ.
ಅದು ಲೌಕಿಕವಾದ ದಾಂಪತ್ಯ ಅಲ್ಲ, ನಮ್ಮ ನಿಮ್ಮ ನಿಮ್ಮ ಥರ ಲೌಕಿಕವಾದ ದಾಂಪತ್ಯ ಅಲ್ಲ, ಅದು ಅಲೌಕಿಕವಾದಂಥ ಜೀವನ ದಾಂಪತ್ಯ ಅಂತ ಹೇಳ್ಬೋದು.
ಬರ ಜನ ಕೂತ್ಕೊ ಬರ.
ತಮ್ಮ ಸತಿಯೊಡನೆ ಅಂದ್ರೆ ಶ್ರೀಮಾತೆಯರೊಡನೆ ಸಂಸಾರ ಜೀವನವನ್ನ ನಡೆಸಲಿಕ್ಕೆ ಆರಂಭ ಮಾಡಿದ್ರು. ಆದ್ರೆ ಈ ಸತಿಪತಿಯರಲ್ಲಿ ಲೋಕದ ಜನ ಯಾವ ಬಗೆಯ ಲೌಕಿಕ ದಾಂಪತ್ಯವನ್ನು ಕಾಣಲು ಅವಕಾಶನೇ ಇರಲಿಲ್ಲ. ಇಲ್ಲಿನ ಸಂಬಂಧ ಯಾವ ಬಗೆಯದೆಂದರೆ ಪರಸ್ಪರನ ಆತ್ಮಭಾವದಿಂದ ಕಾಣುವಂತಹ ಆಧ್ಯಾತ್ಮಿಕ ಸಂಬಂಧ ಅಥವಾ ದಿವ್ಯ ಗುರು ಶಿಷ್ಯನಲ್ಲಿರುವಂತಹ ಆಧ್ಯಾತ್ಮಿಕ ಸಂಬಂಧ. ಈ ಬಗೆಯ ದಿವ್ಯ ಸಂಬಂಧಗಳನ್ನು ನೆಲೆಗೊಳಿಸುವ ಮೂಲಕ ಶ್ರೀರಾಮಕೃಷ್ಣರು ಜಗತ್ತಿನ ಜನತೆಗೆ ದಾಂಪತ್ಯ ಜೀವನದ ನೂತನ ಮೌಲ್ಯವನ್ನು ಆವಿಷ್ಕರಿಸಿ ತೋರಿಸಿಕೊಡುತ್ತಿದ್ದಾರೆ. ಶ್ರೀಮಾತೆಯವರು ಮತ್ತು ಶ್ರೀರಾಮಕೃಷ್ಣರ ದಾಂಪತ್ಯ ಜೀವನ ಲೋಕದ ಎಲ್ಲ ದಂಪತಿಗಳಿಗೂ, ಗೃಹಸ್ಥ ಜೀವನ ನಡೆಸುವಂಥ ಎಲ್ಲರಿಗೂ ಸಹ ಆದರ್ಶವಾಗಿ ಆದರ್ಶಪ್ರಾಯವಾಗಿದೆ ಅಂತ ಹೇಳ್ಬೋದು. ಪುರುಷರಾದರೆ ಸ್ತ್ರೀಯರಿಂದ, ಸ್ತ್ರೀಯರಾದರೆ ಪುರುಷರಿಂದ ದೂರವಿದ್ದು ಮನಃಶುದ್ಧಿಯನ್ನ ಸಿದ್ಧಿಸಿಕೊಂಡಿದ್ದರೆ ಅಂಥವರು ಉತ್ತಮ ಸಾಧಕರೇ ಎಂಬುದರಲ್ಲಿ ಸಂಶಯವಿಲ್ಲ. ಆದರೂ ಬ್ರಹ್ಮಜ್ಞಾನ ಮಾತ್ರ ಅವರಿಂದ ಬಹಳ ದೂರವೇ. ಆದರೆ ರಾಮಕೃಷ್ಣರು ಒಂದು ಮಾತಲ್ಲಿ ಹೇಳ್ತಾರೆ, ಅರೆ ಮದುವೆ ಆದಮೇಲೆ ಮಕ್ಕಳು ಪಡೆಯೋದವೆಲ್ಲ ಕೆಟ್ಟದ ಅಂತ ಯಾರ ಕೇಳ್ಬೋದು. ಆದರೆ ಅದಲ್ಲ, ರಾಮಕೃಷ್ಣರು ಹೇಳ್ತಾರೆ ಒಂದು ಎರಡು ಮಕ್ಕಳಾದ್ಮೇಲೆ ನೀವು ಅಕ್ಕ ತಂಗಿ ಥರ ಅಥವಾ ಅಣ್ಣ ತಂಗಿ ಥರ ಇರಬೇಕು ಅಂತ ರಾಮಕೃಷ್ಣರು ಹೇಳ್ತಾರೆ ಗಂಡ ಹೆಂಡತಿನ. ಅದು ವಚನವೇದ ಪುಸ್ತಕದಲ್ಲಿ ಸಾಕಷ್ಟು ಕಡೆ ಬಂದಿದೆ. ಅಂದರೆ ಅಲ್ಲಿ ಗಂಡ ಹೆಂಡತಿ ಭಾವನೆ ಇರಬಾರ್ದು. ಒಂದು ಎರಡು ಅಥವಾ ಮಕ್ಕಳು ಪಡೆಯೋರು ಮಾತ್ರ ಗಂಡ ಹೆಂಡತಿ, ಅಂದರೆ ಅಲ್ಲಿವರೆಗೂ ಮಾತ್ರ ಕಾಮ ಜೀವ ಅಂದರೆ ಕಾಮವನ್ನು ಅಲ್ಲಿ ಅಷ್ಟೇ ಅಷ್ಟಕ್ಕೆ ಸೀಮಿತ ಮಾಡ್ಕೋಬೇಕು ಹೊರತು ಇಡೀ ಜೀವನವನ್ನೇ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಬಳಸ್ಕೊಳಕ್ಕೆ ಹೋಗ್ಬಾರ್ದು. ಎರಡು ಒಂದು ಎರಡು ಮಕ್ಕಳಾದ ನಂತರ ಅಕ್ಕ ತಂಗಿ ಅಥವಾ ಅಣ್ಣ ತಂಗಿ ತ ಅಣ್ಣ ತಂಗಿ ಥರ ನಾವು ಬದುಕನ್ನು ನಡೆಸಬೇಕು ಅಂತ ಶ್ರೀ ರಾಮಕೃಷ್ಣರು ಎಲ್ಲ ಗೃಹಸ್ಥರಿಗೆ ಹೇಳ್ತಾರೆ. ಮನಃಶುದ್ಧಿಯನ್ನು ಸದ್ ಸಿದ್ಧಿ ಸಿದ್ಧಿಸಿಕೊಂಡಿದ್ದರೆ ಅಂಥವರು ಉತ್ತಮ ಸಾಧಕರಲ್ಲಿ ಸಾಧಕರೆಂಬುದರಲ್ಲಿ ಸಂದೇಹವಿಲ್ಲ. ಆದರೂ ಬ್ರಹ್ಮಜ್ಞಾನ ಮಾತ್ರ ಅವರಿಂದ ಬಹಳ ದೂರವೇ. ಏಕೆಂದರೆ ನಿಜವಾದ ಬ್ರಹ್ಮಜ್ಞಾನಿಗಳು ಸ್ತ್ರೀ ಪುರುಷರಲ್ಲಿ ಭೇದವೆಣಿಸಲಾರರು. ಅವರಲ್ಲಿ ಕಾಣ ಕಾಣಬರುವಂಥ ಪರಿಶುದ್ಧ ವ್ಯವಹಾರ ಕೇವಲ ನೈತಿಕ ಪ್ರಜ್ಞೆಯಿಂದ ಉಂಟಾದದ್ದಲ್ಲ, ಅದು ಆತ್ ಆತ್ಮೈಕ ಭಾವದ ಮಹಾಫಲ. ಶ್ರೀರಾಮಕೃಷ್ಣರು ತಮಗೆ ಸಿದ್ಧಿಸಿ ಸಿದ್ಧಿಸಿದ್ದಂಥ ಪರಿಶುದ್ಧ ಮನ ಮನಸ್ಥಿತಿಯನ್ನ ಪರೀಕ್ಷೆ ಮಾಡಿ ನೋಡಿಕೊಳ್ಳಲು ಈಗ ಒದಗಿದ ಸತಿ ದಾಂಪತ್ಯ ಸಾನ್ನಿಧ್ಯವನ್ನು ಒಂದು ಸದಾವಕಾಶ.